ವಿಶ್ವವಿಖ್ಯಾತ ಜಂಬೂ ಸವಾರಿಗೆ ಕ್ಷಣಗಣನೆ ಆರಂಭವಾಗಿದೆ. ಸದ್ಯ ಜಂಬೂ ಸವಾರಿಯಲ್ಲಿ ಮುಖ್ಯವಾಗಿ ಗಮನ ಸೆಳೆಯುವಂತಹ ಅಂಬಾರಿ, ಅಂಬಾರಿಯ ಅಲಂಕಾರ, ಅಂಬಾರಿಗೆ ಮಾಡುವಂತಹ ವಿಶೇಷವಾದಂತಹ ಹೂವಿನ ಅಲಂಕಾರಕ್ಕೆ ಈಗಾಗಲೇ ತಯಾರಿ ನಡೆಸ್ತಾ ಇದೆ. ಪ್ರತಿ ವರ್ಷವೂ ಕೂಡ ಹೂವಿನ ಅಲಂಕಾರವನ್ನು ಮಾಡುವಂತಹ ತಂಡ ಇದು. ಪ್ರತಿ ಬಾರಿಯೂ ಕೂಡ ನಮಗೆ ಅಂಬಾರಿ ಎಷ್ಟು ಸುಂದರವಾಗಿ ಕಾಣುತ್ತೋ ಅದಕ್ಕೆ ಆ ಸುಂದರತೆಯನ್ನು ಕೊಡುವಂಥದ್ದು ಹೂವಿನ ಅಲಂಕಾರ. ಆ ಹೂವಿನ ಅಲಂಕಾರವನ್ನ ಮಾಡುವಂತಹ ಎಲ್ಲ ತಂಡದವರು ಕೂಡ ಈಗಾಗಲೇ ಸಿದ್ಧತೆಯನ್ನು ಆರಂಭಿಸಿದ್ದಾರೆ. ವಿವಿಧ ಹೂವುಗಳಿಂದ, ಗುಲಾಬಿ ಆಗಿರ್ಬೋದು, ಮಲ್ಲಿಗೆ ಆಗಿರ್ಬೋದು, ಎಲ್ಲ ಹೂವುಗಳಿಂದ ಅಲಂಕಾರವನ್ನು ಮಾಡೋದಕ್ಕೆ ಈಗಾಗಲೇ ತಯಾರಿಯನ್ನು ನಡೆಸ್ತಾ ಇದ್ದಾರೆ. ಸದ್ಯ ಯಾವ್ಯಾವ ಹೂವುಗಳನ್ನು ಬಳಸ್ತಾ ಇದ್ದಾರೆ, ಎಷ್ಟೆಷ್ಟು ಪ್ರಮಾಣದಲ್ಲಿ ಹೂವುಗಳ ಬಳಕೆ ಆಗ್ತಾ ಇದೆ ಅನ್ನೋದನ್ನ ಮಾತನಾಡಿಸ್ತಾ ಹೋಗೋಣ. ನಮ್ಮ ಜೊತೆಗೆ ಈ ಅಂಗಡಿಯ ಮಾಲೀಕರಾಗಿರುವಂತಹ ಮಂಜುನಾಥ್ ಅವರಿದ್ದಾರೆ. ಪ್ರತಿ ಬಾರಿಯೂ ಕೂಡ ಸರ್, ತಾವು ಅಂಬಾರಿಗೆ, ವಿಶ್ವವಿಖ್ಯಾತ ಅಂಬಾರಿಯನ್ನು ಅಲಂಕಾರ ಮಾಡುವಂತ ಒಂದು ಮಹತ್ತರವಾದ ಜವಾಬ್ದಾರಿಯನ್ನ ವಹಿಸ್ಕೊಳ್ತೀರಾ. ಈ ಬಾರಿಯ ಅಲಂಕಾರ ಬಹಳ ವಿಭಿನ್ನವಾಗಿರುತ್ತೆ ಅಂತ ಅನ್ನುವಂಥ ನಿರೀಕ್ಷೆ ಇದೆ ಎಲ್ರಿಗೂ ಕೂಡ. ಏನ್ ಹೇಳ್ತೀರಾ?
ಖಂಡಿತ ಆಗಲ್ಲ ಸರ್. ಒಂದು ಈಗ ಕಳೆದ ಸಾರಿಗೆ ನಾವು 26ನೇ ಅದು ಚಿನ್ನದ ಅಂಬಾರಿಗೆ ಅಲಂಕಾರ ಮಾಡಿದ್ದೀವಿ. ಈ ಸಾರಿ ಮಾಡಿದ್ರೆ 27ನೇ ವರ್ಷದ್ದು. ಈ ಒಂದು ಏನೊಂದು 26 ವರ್ಷದಲ್ಲಿ ನಾವು ಅಲಂಕಾರ ಮಾಡಿದ್ದೀವಿ, ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಈ ಸಾರಿ ಚಿನ್ನದ ಅಂಬಾರಿ ಅಲಂಕಾರ ಒಂದು ಹೂವಿನ ಒಂದು ಅಲಂಕಾರದಲ್ಲಿ ತುಂಬ ವಿಜೃಂಭಣೆಯಿಂದ ಕಾಣುವಂಥದ್ದು ಈ ಸಾರಿ ನೀವು ನೋಡ್ತೀರಾ. ಒಂದು ಈ ಸಾರಿ ಹೆಚ್ಚಾಗಿ ನಾವು ಈ ಕಾರ್ನಿಷನ್ ಅಂತ ಹೇಳಿ ಒಂದು ಹೂವಿನಲ್ಲಿ ಅಲಂಕಾರ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಈ ಮುಹೂರ್ತನೂ ಸ್ವಲ್ಪ ಈ ಸಾರಿ ತುಂಬ ಲೇಟ್ ಆಗಿದೆ, 4:30 ಮೇಲೆ. ಹಾಗಾಗಿ ಮಲ್ಲಿಗೆ ಹೂವನ್ನು ನಾವು ಹೆಚ್ಚಾಗಿ ಉಪಯೋಗಿಸ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅದು ಹೂವು ಬಾಡೋಗುತ್ತೆ. ಹಾಗಾಗಿ ಈ ಒಂದು ಕಾರ್ನಿಷನ್ ಅಂತ ಹೇಳಿ ಒಂದು ಗುಲಾಬಿಲಿ ಈ ಥರ ತುಂಬ ಹೆಚ್ಚಾಗಿ ಉಪಯೋಗಿಸ್ತಾ ಇದ್ದೀವಿ ಸರ್.
ಅದನ್ನ ಬಳಸ್ತಾ ಇದ್ದೀರಾ.
ಹೌದು
ಈಗ ಈ ಸೇವೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ಬಹಳಷ್ಟು ಜನ ಬರ್ಬೋದು, ನಾವು ಮಾಡ್ತೇವೆ ನಾವು ಮಾಡ್ತೇವೆ ಅಂತ. ತಮಗೆ ಈ ಸೇವೆ ಹೇಗೆ ಬಂದಿದ್ದು ಕಳೆದ 27 ವರ್ಷಗಳಿಂದ?
ಸರ್, ಈ ಒಂದು ಚಿನ್ನದ ಅಂಬಾರಿಗೆ ಒಂದು ಅಲಂಕಾರ ಮಾಡೋಕ್ಕೆ ನಮಗೆ ಒಂದು ಸ್ಫೂರ್ತಿ ಮತ್ತು ಒಂದು ಶಕ್ತಿ ತುಂಬಂಥ ನಮ್ಮ ನರಸೇಗೌಡರು ಹಾಗೂ ACP, ನಮ್ಮ ಪ್ಯಾಲೇಸಲ್ಲಿ ACP ಆಗಿದ್ದಂಥ ನಮ್ಮ ಸಂಪತ್ ಕುಮಾರ್ ಅವರು ಮೊದಲನೇ ಬಾರಿಗೆ ಅವರು ಅವಕಾಶ ಕೊಟ್ಟರು. ಅಲ್ಲಿಂದ ಈ 26 ವರ್ಷಕ್ಕೆ ಸುಮಾರು ಒಂದು 10-12 ನಮ್ಮ ACP ಸಾಹೇಬ್ರುಗಳು ಅಲ್ಲಿಂದ ಭಾಳ ಒಂದು ಪ್ರೋತ್ಸಾಹ ಕೊಟ್ಟು ಏನು ಮಾಡ್ತಾಯಿದ್ದೀರನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡೋಗಿ ಅಂತ ಹೇಳಿ ಇಲ್ಲಿವರೆಗೂ ಅವರು ತುಂಬ ಒಂದು ಹೃದಯದಿಂದ ಒಂದು ಅವಕಾಶ ಮಾಡ್ಕೊಂಡು ಕೊಟ್ಟಿದ್ದಾರೆ ಸರ್ ಅವರು.
ಸರ್, ಇಂಥ ಕಾರ್ಯವನ್ನು ಮಾಡುವಾಗ ಯಾವತ್ತು ಹಣದ ಲೆಕ್ಕ ಹಾಕಬಾರ್ದು, ಆದ್ರೆ ಸುಮ್ಮನೆ ಒಂದು ಜಸ್ಟ್ ಕ್ಯೂರಿಯಾಸಿಟಿ ಕೇಳ್ತೀನಿ, ಎಷ್ಟು ಬೆಲೆಯ ಹೂವುಗಳನ್ನ ಟೋಟಲ್ ಆಗಿ ಒಂದು ಅಲಂಕಾರಕ್ಕೆ ಅಂತ ಬಳಸಲಾಗ್ತಾ ಇದೆ ಈ ಬಾರಿ?
ನಾವು ಒಂದು 26 ವರ್ಷದಲ್ಲಿ ನಾವು ಅಲಂಕಾರ ಮಾಡಿದ್ದೀವಿ. ಆ 26 ವರ್ಷದಲ್ಲೂ ನಾವು ಒಂದು ವರ್ಷನ ನಾನು ಯಾವ ರೀತಿಯಲ್ಲೂ ನಾನು ಒಂದು ಇಷ್ಟು ಖರ್ಚಾಯಿತು ಅಂತ ನಾವು ಲೆಕ್ಕನೇ ಮಾಡಿಲ್ಲ. ನಮ್ಮ ಒಂದು ಉದ್ದೇಶ ಆ ಒಂದು ಚಿನ್ನದ ಅಂಬಾರಿ ತುಂಬ ಲಕ್ಷಣ ಕಾಣಬೇಕು. ಆ ಒಂದು ಉದ್ದೇಶ ಬಿಟ್ಟು ನಮ್ಮಲ್ಲಿ ಯಾವುದೇ ಒಂದು ದುಡ್ಡೊಂದಾಗಲಿ ಅಥವಾ ಖರ್ಚಿಂದಾಗಲಿ ನಾವು ಇದುವರೆಗೂ 26 ವರ್ಷದಲ್ಲೂ ನಾವು ಲೆಕ್ಕ ಹಾಕಿಲ್ಲ ಸರ್ ನಮ್ಮಲ್ಲಿ. ಮತ್ತೆ ಏನಂತ ಹೇಳಿದ್ರೆ ಆ ಅಂಬಾರಿಗೆ ಎಷ್ಟು ಬೇಕೋ ಅಷ್ಟು ಹೂಗಳನ್ನ ಹಾಕಿದ್ರೆ ಮಾತ್ರ ಅದಕ್ಕೆ ಲಕ್ಷಣ ಆಗುತ್ತೆ. ತುಂಬ ತಗೊಂಡೋಗಿ ಹಾಕೋದ್ರಿಂದ ಅದು ಅದಕ್ಕೆ ಅಲಂಕಾರ ಮಾಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಅದು ವರ್ಷಕ್ಕೊಂದು ಸಾರಿ ಅದು ಹೊರಗಡೆ ಆ ಚಿನ್ನದ ಅಂಬಾರಿ ತೆಗಿತಾರೆ. ಆ ಚಿನ್ನದ ಅಂಬಾರಿ ನೋಡೋಕ್ಕೆ ಅಂತಲೇ ಕೋಟ್ಯಾಂತರ ಜನ ಕಾಯ್ತಾ ಇರ್ತಾರೆ. ನಾವು ಹೂವಿಂದ ತುಂಬಿಟ್ರೆ ಅದು ಚಿನ್ನದ ಅಂಬಾರಿ ಕಾಣಲ್ಲ. ಹಾಗಾಗಿ ಅದು ಚಿನ್ನದ ಅಂಬಾರಿನೂ ಕಾಣಬೇಕು. ಅದಕ್ಕೆ ತಕ್ಕಂತೆ ಹೂವು ಎಷ್ಟು ಬೇಕೋ ಅಷ್ಟನ್ನು ಹಾಕಿದ್ರೆ ಅದು ಮುಂದಿಗೂ ಒಂದು ತುಂಬ ಒಂದು ಅಲ್ಲ ಅಂದ ಕಾಣಿಸ್ತದೆ. ಆ ಚಿನ್ನದ ಅಂಬಾರಿನೂ ತುಂಬ ಲಕ್ಷಣ ಕಾಣಿಸ್ತದೆ ಸರ್.
ಸರ್, ಈಗ ಎಷ್ಟು ಗಂಟೆಗೆ ಆರಂಭ ಆಗುತ್ತೆ ಅಲಂಕಾರ, ಹೂವಿನ ಅಲಂಕಾರ ಅನ್ನುವಂಥದ್ದು? ತಮ್ಮ ಕೈಗೆ ಎಷ್ಟು ಗಂಟೆ ಕೊಡ್ತಾರೆ ಅಲಂಕಾರ ಮಾಡೋದಕ್ಕೆ? ಎಷ್ಟು ಗಂಟೆಯಿಂದ ಶುರು ಆಗುತ್ತೆ?
ಈಗ ನಾವೀಗ ರೆಡಿ ಮಾಡ್ಕೋತಾ ಇದ್ದೀವಿ. ನಮ್ಮದು ಇನ್ನೂ ಒಂದು 2 ಗಂಟೆ ಕೆಲಸ ಆಗುತ್ತೆ. ಇದಾದ ಮೇಲೆ ನಮಗೆ ಎಲ್ಲ ರೆಡಿ ಮಾಡಿಕೊಂಡು ನಾವು ಪ್ಯಾಲೇಸ್ಗೆ ಹೋಗ್ತೀವಿ. ಅದು ಚಿನ್ನದ ಅಂಬಾರಿ ನಮಗೆ ಹೊರಗಡೆ ಕೊಟ್ಟು ಒಂದು 3/4 ಗಂಟೆಯಲ್ಲಿ ನಾವು ಈ ಒಂದು ಅಲಂಕಾರನ ಮುಗಿಸ್ಬೇಕು ನಮಗೆ. ಯಾಕಂದ್ರೆ ನಮ್ಗೆ ಸಮಯ ಕೊಡೋದೇ ಅವರೊಂದು ಅರ್ಧ ಗಂಟೆ 3/4 ಗಂಟೆ. ಆ ಅವಧಿಯಲ್ಲಿ ನಾವು ಪೂರ್ತಿ ಚಿನ್ನದ ಅಂಬಾರಿಗೆ ಅಲಂಕಾರನ ಮುಗಿಸ್ಕೊಡ್ಬೇಕು ಸರ್ ನಾವು.
ಪ್ರತಿ ವರ್ಷ ರಾತ್ರಿಯೇ ಅಲಂಕಾರ ಮಾಡ್ತೀರಾ ಸರ್?
ಇಲ್ಲ ಇಲ್ಲ ಇಲ್ಲ, ನಾವು ಅಂತ ಹೇಳಿದ್ರೆ ಈಗೆಲ್ಲ ನಾವು ಈಗ ಅಲಂಕಾರಕ್ಕೆ ಏನು ಬೇಕು ಪ್ರತಿಯೊಂದನ್ನು ಸಿದ್ಧತೆ ಮಾಡ್ಕೋತೀವಿ.
ಬೆಳಗ್ಗೆ?
ಇದೆಲ್ಲ ತೊಗೊಂಡೋಗ್ಬಿಟ್ಟು ನಮಗೆ ಚಿನ್ನದ ಅಂಬಾರಿ ಹೊರಗಡೆ ಕೊಟ್ಟ ನಂತರ ಒಂದು ಅರ್ಧ ಗಂಟೆಯಲ್ಲಿ ಮುಗಿಸ್ಕೋತೀವಿ ಸರ್. ಯಾಕಂತ ಹೇಳಿದ್ರೆ ನಾವು ಅಂಬಾರಿ ಅಲ್ಲಿ ಪ್ರೊಸೆಷನ್ ಆಗೋ ದಿವಸಕ್ಕೆ ನಾವು ಏನೂ ಮಾಡೋಕ್ಕಾಗಲ್ಲ. ಇದು ಹಿಂದಿನ ದಿವಸನೇ ನಾವೆಲ್ಲ ಪ್ರತಿ ದಿವಸ ರೆಡಿ ಮಾಡಿಕೊಂಡು ಅವತ್ತು ನಾವು ಅಲ್ಲಿಗೆ ತೊಗೊಂಡೋಗಿ ಅಲಂಕಾರ ಮಾಡೋಂಥದ್ದು ಪದ್ಧತಿ ಸರ್. ಸರ್ ನಮಸ್ತೆ.
ಸದ್ಯ ಇವಿಷ್ಟು ಅಂಬಾರಿಗೆ ಹೂವಿನ ಅಲಂಕಾರವನ್ನು ಮಾಡೋದು, ಜೊತೆಗೆ ಅದರಲ್ಲಿ ಧನ್ಯತೆಯನ್ನ ಕಂಡಂತಹ ಮಂಜುನಾಥ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ರವಿ ವೈ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, Mysuru.
ಇದು Asianet News Network ಪ್ರಸ್ತುತಿ.